ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ಏನು ಸ್ಪೆಷಲ್ ಅಂತ ಅನ್ಲಿಕತ್ತೀರೇನ್ರಿ? ಇವತ್ತು ರೀ ನಿಮಗೆಲ್ಲ ಗೊತ್ತದ ರೀ, ಇವತ್ತು ಇಂಡಿಪೆಂಡೆನ್ಸ್ ಡೇ ಅದ. ಎಲ್ರಿಗೂ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ wish you a very happy Independence Day. 78ನೇ ಸ್ವತಂತ್ರ ದಿನೋತ್ಸವದ ಶುಭಾಶಯಗಳು. ನೋಡ್ರಿ, ರಂಗೋಲಿ ಹಾಕೋತ ಒಂಚೂರು ಮಾತಾಡೋಣ್ರಿ. ಯಾವುದ್ರ ಬಗ್ಗೆ ಮಾತಾಡೋಣ ಅಂತಂದಾಗ ದಿನಾ ಒಂದು ಟಾಪಿಕ್ ಇದ್ದ ಇರ್ತದ್ರಿ. ಮಾತು ಹೇಳಲಿಕ್ಕತ್ರ ಎಷ್ಟ್ರಿ, ಎಷ್ಟು ಬೇಕೋ ಅಷ್ಟು ಟಾಪಿಕ್. ಒಳ್ಳೆ ಮಾತಾಡ್ಬೇಕಂದ್ರೆ ಒಳ್ಳೆ ಟಾಪಿಕ್ ಸಿಗ್ತಾವ, ಕೆಟ್ಟದ್ದು ಮಾತಾಡ್ಬೇಕಂದ್ರೆ ಅವು ಇನ್ನಷ್ಟು ಹೆಚ್ಚಿಗೆ ಸಿಗ್ತಾವ ನೋಡ್ರಿ. ಮತ್ತು ಕೆಟ್ಟದನ್ನ ಮಾತಾಡ್ತಾ ಒಳ್ಳೇದನ್ನ ಹುಡುಕ್ಲಿಕ್ಕತ್ರ ಸಿಗುದೇ ಇಲ್ರಿ, ಹಂಗೂ ಅದ. ಮತ್ತು ಒಳ್ಳೇದನ್ನೇ ಹುಡ್ಕೋಣ ಅಂತ ಹುಡುಕ್ಲಿಕ್ಕತ್ರ ಎಷ್ಟು ಬೇಕೋ ಅಷ್ಟು. ಹಂಗೆ ಇವತ್ತ್ಯಾವ ವಿಷಯದ ಬಗ್ಗೆ ಮಾತಾಡೋಣ ಅಂತ ಅಂದ್ರೆ, ರಂಗೋಲಿ ತಕ್ಕೋತ ಇವತ್ತು ಆಗಸ್ಟ್ 15 ಸ್ವತಂತ್ರೋತ್ಸವದ ಬಗ್ಗೆ ಒಂದೆರಡು ವಿಷಯಗಳ ಚರ್ಚೆ ಮಾಡೋಣ್ರಿ. ನೋಡ್ರಿ, ನಾವು ನೀವು ಎಲ್ಲ ಮಕ್ಕಳ ಕೈಯಾಗ ಮೊಬೈಲನ್ನು ಕೊಡ್ತೀವಿ. ಎಷ್ಟೋ ಜನರು ಸಣ್ಣ ಮಕ್ಕಳವ ಊಟನೇ ಮಾಡಂಗಿಲ್ಲ. ಊಟ ಮಾಡಿದ್ರೆ ಸಾಕ್ರಿ, ನನ್ನ ಮಕ್ಕಳು ಗಟ್ಟಿದ್ರೆ ಸಾಕ್ರಿ ಅನ್ಕೋತ ಮೊಬೈಲ್ ಕೊಟ್ಟು ಏನನ್ನೋ ಹಚ್ಚಿಕೊಟ್ಟು, ಪಬ್ಜಿನೋ ಅದು ಇದು ಹಚ್ಚಿಕೊಟ್ಟು ನಾವೇನು ಮಾಡ್ತೀವ್ರಿ, ಊಟ ಮಾಡಿಸ್ತೀವಿ. ಆದ್ರೆ ನಮ್ಮ ಮಗು ಊಟ ಮಾಡ್ತಾ ಏನು ಕಲೀತು ಅನ್ನೋದ್ರ ಕಡೆ ಒಂಚೂರು ನಮಗೆ ಲಕ್ಷ್ಯನೂ ಹೋಗಂಗಿಲ್ರಿ, ಅದ್ರ ಕಡೆ ನಾವು ಲಕ್ಷ್ಯನೂ ವಹಿಸಂಗಿಲ್ಲ ನೋಡ್ರಿ. ಖರೆ ಅದ ಇಲ್ಲ ಹೇಳ್ರಿ? ಯಾಕಂದ್ರೆ ನಾನು ಬಹಳ ಕಡೆ ಅಬ್ಸರ್ವ್ ಮಾಡ್ತೀನಿ ರೀ, ಮಕ್ಕಳು ಊಟಕ್ಕೆ ಕೂತು ಅಂದ್ರೆ ಮೊಬೈಲ್ ಕೈಯಾಗ್ರಿ, ಆ ಮೊಬೈಲ್ ನೋಡ್ತಿರ್ತಾವ್ರಿ, ಈ ಕಡೆ ತುತ್ತು ತಾಯಿ ಬಾಯಲ್ಲಿ ತುರುಕ್ತಿರ್ತಾರ್ರಿ. ಹಂಗಾಗ್ಬಾರ್ದ್ರಿ. ಅದಕ್ಕೆ ಹಂಗೇನ್ರ ನೀವು ಖಾಲಿ ಇದ್ದಾಗ ಮಕ್ಕಳು ಖಾಲಿ ಅವ, ಏನಾದರೂ ಒಂದು ಹಚ್ಚಿ ಕೊಡಬೇಕು, ನೋಡಬೇಕು ನನ್ನ ಮಕ್ಕಳು ಅಂತಂದ್ರೆ ವೀರ ಸಾವರ್ಕರ್ ಬಗ್ಗೆ, ಭಗತ್ ಸಿಂಗ್ ಬಗ್ಗೆ, ಸುಭಾಷ್ ಚಂದ್ರ ಬೋಸ್ ಬಗ್ಗೆ, ಬಾಲ್ ಗಂಗಾಧರ್ ತಿಲಕ್ ಬಗ್ಗೆ ಎಷ್ಟು ವಿಷಯಗಳು ಬೇಕ್ರಿ. ಅವರೆಲ್ಲ ನಮಗಾಗಿ ಹೋರಾಡಿದವ್ರಿ, ಜೀವಂತ ಮರಣ ಆದವರು ನಮ್ಮ ಸಲುವಾಗಿ. ಅಂದ್ರೆ ಇನ್ನೂವರೆಗೂ ಅವರು ಜೀವಂತನೇ ಇದ್ದಾರ್ರಿ. ಅವರನ್ನು ನಾವು ಸ್ಮರಿಸ್ತೀವಿ ಎವ್ರಿ ಇಯರ್, ದರ್ರಾ ವರ್ಷನೂ ಅವ್ರನ್ನ ಸ್ಮರಣೆ ಮಾಡ್ತೀವಿ. ಅವ್ರು ಹಿಂಗಾಗಿ ಜೀವಂತನೇ ಇದ್ದಾರ್ರಿ. ಅವರು ಇನ್ನೂ ನಮ್ಮಲ್ಲಿ, ನಮ್ಮ ಮಕ್ಕಳಲ್ಲಿ, ನಮ್ಮ ಮಕ್ಕಳಿಗೆ ಅವರು ಯಾರು, ನಾವು ಇವತ್ತೇನು ಇದ್ದೀವಿ, ನಾವು ಜೀವಂತಾಗಿ ಇರಬೇಕು ಅಂತಂದ್ರೆ ಅವರೇ ಕಾರಣ ಅಂತ ಅನ್ನೋದನ್ನು ನಮ್ಮ ಮಕ್ಕಳಿಗೆ ನಾವು ಹೆಂಗೆ ತೋರಿಸ್ಬೇಕು, ಹೆಂಗೆ ಹೇಳಬೇಕು ಅಂತಂದ್ರೆ ಅವ್ರ ಬಗ್ಗೆ ವೀರ ಸಾವರ್ಕರ್ ಅಂದ್ರೆ ಯಾರು, ಭಗತ್ ಸಿಂಗ್ ಅಂದ್ರೆ ಯಾರು, ಸುಭಾಷ್ ಚಂದ್ರ ಬೋಸ್ ಅಂದ್ರೆ ಯಾರು ಅನ್ನೋದನ್ನ ತಿಳಿಸಿಕೊಡ್ರಿ. ಮತ್ತು ಯಾವಾಗ ಒಂದ್ಸರಿ ಈಗ ಆಗಸ್ಟ್ 15 ಅದ, ಇವತ್ತೊಂದು ದಿವಸ ಎಲ್ಲರೂ ಮನೆಯೊಳಗಿರ್ತೀರಿ, ಯಾವುದೋ ಒಂದು ಮೂವಿ ಯಾವುದೋ ಒಂದು ಇದರಲ್ಲಿ ಕಾಲ ಹರಟೆ ಕಳೆಯುವುದಕ್ಕಿಂತ ಅಂಥದೊಂದು ಪಿಕ್ಚರ್ ಹಾಕಿ ಮನಿಯೊಳಗೆ ನೋಡ್ರಿ. ಈಗೇನು ಸಾಕಷ್ಟು ಫೆಸಿಲಿಟೀಸು, ಈ ಪಿಕ್ಚರ್ ನೋಡಲಿಕ್ಕೆ ನಾನು ಥಿಯೇಟರ್ಗೆ ಹೋಗ್ಬೇಕನ್ನೋದು ಏನೂ ಇಲ್ರಿ. ಮನಿಯೊಳಗೆ ನಾವು ಯಾವುದು ನೋಡ್ಬೇಕಂತೀವೋ ಅಷ್ಟು ಫೆಸಿಲಿಟೀಸ್ ಅವ, ಮೊಬೈಲ್ನಾಗ ಸಿಕ್ಕ ಸಿಗ್ತಾವ. ಅದಕ್ಕೆ ಇದು ಒಂದು ಕಳಕಳಿಯ ವಿನಂತಿ ಎಲ್ಲ ಪೇರೆಂಟ್ಸಿಗೂ. ಇವರು ಭಗತ್ ಸಿಂಗ್, ಬಾಲಗಂಗಾಧರ್ ತಿಲಕ್, ಸುಭಾಷ್ ಚಂದ್ರ ಬೋಸ್ ಇವರುಗಳ ಬಗ್ಗೆ ತಿಳ್ಕೊಂಡ್ರೆ ಕಣ್ಣಾಗ ನೀರು ನಮಗೆ ಗೊತ್ತಿರ್ಲಾರ್ದೆ ಹೋಗ್ತಾವ್ರಿ. ಅಷ್ಟೊಂದು ಅವರು ನಮ್ಮ ದೇಶಕ್ಕಾಗಿ ದುಡ್ದಾರ. ಅದರ ಸಲುವಾಗಿ ಇದನ್ನು ಉಳಿಸಿಕೊಂಡು ನಾವು ಹೋಗಬೇಕು ಅನ್ನೋದು ನಮ್ಮ ಮಕ್ಕಳಿಗೆ ತಿಳಿಬೇಕು. ಅದಕ್ಕೆ ಇದು ಒಂದು ಹೇಳ್ತಾ ಇವತ್ತಿನ ರಂಗೋಲಿ ಹ್ಯಾಂಗಾಗ್ಯದ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ನೋಡ್ರಿ, ನಿನ್ನೆ ಟೈಪ ಸ್ವಲ್ಪ ಶಂಖದ ಆಕಾರದೊಳಗೆ ತಗೊಂಡು ಸೈಡ್ ನಾವು ಪಕಳಿಗಳನ್ನು ಮಾಡ್ಕೊಂಡ್ರೆ ಕಮಲದ ಹೂವು ಆಗ್ಬಿಡ್ತದ ನೋಡ್ರಿ. ಇಷ್ಟು ಇವತ್ತಿನ ರಂಗೋಲಿ. ಈಗ ಟೈಮ್ ಎಷ್ಟಾಗ್ಯದಂತೀರಿ? ಇವತ್ತು ಭಾಳ ಜಲ್ದಿ ಸ್ನಾನ ಮತ್ತು ರಂಗೋಲಿ. ನಾನು ಸ್ನಾನ ಆಗಿ ರಂಗೋಲಿ ಹಾಕ್ಲಿಕತ್ತೀನಿ ರೀ. ಮತ್ತು ಎಲ್ಲರೂ ಕೇಳ್ತಿದ್ರಿ ರಂಗೋಲಿ ಏನು ಸ್ನಾನ ಮಾಡಿ ಹಾಕೋದು ಹಾಗೆ ಹಾಕೋದು ಅಂತ. ಕೆಲವೊಂದು ದಿವಸ ಸ್ನಾನ ಮಾಡಿ ಹಾಕಿರ್ತೀನಿ ರೀ, ಹಬ್ಬ ಹರಿದಿನ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿವಸ. ಉಳದ ದಿವಸದೊಳಗೆ ಕಡಿಮೆ ರೀ, ರಂಗೋಲಿ ಹಾಕಿ ಸ್ನಾನ ಮಾಡಿರ್ತೀನಿ ನೋಡ್ರಿ. ಈಗ 4 ಗಂಟೆ ಆಗ್ಯದ್ರಿ. ಇವತ್ತು ನಾನು 3:30ಗೆ ಎದ್ದೀನ್ರಿ, 4 ಗಂಟೆ ಆಗ್ಯದ. ಮತ್ತು ಹಂಗೆ ಅಡುಗೆನೂ ಸ್ಟಾರ್ಟ್ ಮಾಡೀನಿ ರೀ. 6, 6:30 ಅನ್ನೋದಕ್ಕೆ ಇವತ್ತು ಅಡಿಗೆ, ನೈವೇದ್ಯ, ಆರತಿ ಎಲ್ಲ ಆಗಿತ್ತು ನೋಡ್ರಿ. ಮತ್ತು ಬುಧ ಬೃಹಸ್ಪತಿದು ಪೂಜಾ 2 ದಿವಸ ಮಾಡಬೇಕು. ನಿನ್ನೆ ಬುಧವಾರ ಮಾಡೀವಿ, ಇವತ್ತು ಗುರುವಾರ ಕೂಡ ಮಾಡಬೇಕು. ಹಿಂಗಾಗಿ ಒಂಚೂರು ನೈವೇದ್ಯ. ಮತ್ತು ನಿನ್ನೆ ಒಂದು ಪ್ರಶ್ನೆ ಕೇಳಿದ್ರಿ, ಮಡಿಲೇನೆ ಮಾಡೋದೇನಂತ. ಈ ಸೀರೆ ಏನದ ಅಲ್ರಿ, ದಿನಾಲೂ ಒಂದು ಸೀರೆ ಹಾಕೊಂಡೇ ಬಿಟ್ಟಿರ್ತೀನಿ ರೀ. ಹಿಂಡಿ ಒಗೆದು ಹಾಕಿ ಸೀರೆ ಮತ್ತು ಬ್ಲೌಸು, ಸ್ನಾನ ಆದ ತಕ್ಷಣ ಅದೇ ಸೀರೆಯನ್ನು ಉಟ್ಕೊಂಡು ಬೋರ್ ಅದರಿ ಮನೆ ಒಳಗೆ ನೀರು ತುಂಬಿಕೊಂಡು ಅಡುಗೆ ಮಾಡಿಬಿಡ್ತೀನಿ. ಇಷ್ಟದ ರೀ. ಈಗ ನೋಡ್ರಿ, ಒಂದು ಕಡೆ ತವಿ, ಇನ್ನೊಂದು ಕಡೆ ಅನ್ನಕ್ಕೆ ಇಡ್ಲಿಕತ್ತೀನಿ. ಮತ್ತು ಭಕ್ರಿ, ಬುಧ ಬೃಹಸ್ಪತಿಗೆ ಭಕ್ರಿ ಅಂತಾನೆ ಅಲ್ಲ, ಹಿಟ್ಟಿನೊಳಗೆ ಮಾಡಿದ ಪದಾರ್ಥ. ನೀವು ಮುದ್ದೆನೂ ಮಾಡ್ಬೋದು, ಮತ್ತು ಕಡುಬು, ಹಿಟ್ಟಿನ ಕಡುಬು ಮಾಡ್ಬೋದು, ಏನಾದರೂ ಮಾಡ್ಬೋದು. ಹಿಟ್ಟಿನೊಳಗೆ ಜೋಳದ ಹಿಟ್ಟಿಂದು ನುಚ್ಚು ಇವೆಲ್ಲವೂ ಬರ್ತಾವೆ. ಜೋಳದಿಂದ ಮಾಡಿದ್ದು ಅಷ್ಟು ನಾವು ನೈವೇದ್ಯಕ್ಕೆ ಬರ್ತಾವೆ. ಮತ್ತು ಹಂಗೆ ಒಂಚೂರು ಇವತ್ತು ಯಾವುದಾದ್ರೂ ಪಾಯಸ ಮಾಡೋಣ ಅಂತ ಅಂದ್ಕೊಂಡಿನಿ. ಅದಕ್ಕೆ ಫಾಸ್ಟಾಗಿ ಆಗುವಂಥ ಪಾಯಸನೇ ಮಾಡ್ಬೇಕ್ರಿ. ಮತ್ತು ಇವರೆಲ್ಲ ಒಬ್ಬೊಬ್ರದ್ದು, ಒಬ್ಬಾಕಿ ಮಗಳು 6:15ಕ್ಕೆ ಹೋಗಕ್ಕಿ, ನಮ್ಮ ಮನೆಯವರು 6:20, ಎಲ್ಲ 5-5 ನಿಮಿಷ 10 ನಿಮಿಷ ಅಷ್ಟೇ ಡಿಫ್ರೆನ್ಸ್ ಅದ ರೀ. ಮತ್ತು ನಾನು 7:15. ಹೀಗಾಗಿ ಅವರು ಎಲ್ಲರೂ ಡ್ಯೂಟಿಗೆ ಮತ್ತು ಕಾಲೇಜ್ಗೆ ಹೋಗೋದ್ರೊಳಗೆ ಮನೆ ಒಳಗೆ ಆರತಿ ಅಡುಗೆ ಆಯ್ತಂದ್ರೆ ನನಗೂ ನಿಶ್ಚಿಂತೆ ನೋಡ್ರಿ. ಅದಕ್ಕೆ ಇನ್ನೂ ಒಂದು ಮಾಡ್ಲಿಕತ್ತೀನಿ. ನಿನ್ನೆ ನೀವು ಹೇಳಿದ್ರಲ್ಲ ಬಕ್ರಿ ಎಲ್ಲ ಸೂಪರ್ ಆಗ್ಯದ, ವಿಡಿಯೋ ಸೂಪರ್ ಆಗ್ಯದ, ಬಟ್ ಬಕ್ರಿಗೆ ಅದರ ಜೊತೆ ಮಾಡಿರೋ ಪಲ್ಯ ಎಲ್ಲ ಏನು ಅಷ್ಟೊಂದು ಅಂದ್ರಿ ಖರೆ ಅದ ರೀ. ನಿನ್ನೆ ಒಂಚೂರು ಗಡಿಬಿಡಿ ಆಯಿತು, ಇವತ್ತು ಕೂಡ. ಮತ್ತು ನಿನ್ನೆ ಅಂಗಡಿಗೆ ಹೋದಾಗ ಮೆಂತ್ಯ ಪಲ್ಯ ತೊಗೊಂಬಂದಿದ್ದೆ ರೀ, ಹಾಗಾಗಿ ಅದು ಒದಗ್ತ್ರಿ. ಇಲ್ಲಾಂದ್ರೆ ಇವತ್ತೂ ಸೇಮ್ ಅಡುಗೆನೇ ಇಳಿಯೋದಿತ್ತು ಮನೆ ಒಳಗೆ. ಮೆಂತ್ಯ ಪಲ್ಯ ನಿನ್ನೆ ರಾತ್ರಿ ಆರಿಸಿ ಇಟ್ಕೊಂಡು ಹಂಗೆ ತೊಳೆದು ಇಟ್ಬಿಟ್ಟಿದ್ದೆ ರೀ. ಮತ್ತು ಇವತ್ತೊಂದು ಸರಿ ತೊಳ್ಕೊಂಡೆ ನೀರು ಹಾಕಿ. ಈಗೇನದ ಮೆಂತ್ಯ ಪಲ್ಯ ನಿನ್ನೆನೂ ತೊಳೆದು ಇಟ್ಟಿನಿ, ಈಗೂ ಕೂಡ ಸ್ವಲ್ಪ ನೀರು ಹಾಕಿ ತೊಳೆದು ಇದನ್ನು ಪಲ್ಯ ಮಾಡ್ತೀನಿ ರೀ. ಯಾವ ಪಲ್ಯ ಮಾಡ್ಲಿಕತ್ತೀನಿ? ಮೆಂತ್ಯದ್ದು ಮುದ್ದೆ ಪಲ್ಯ ಅಂತ ಅನ್ಕೊಂಡ್ರೇನು, ಉದರ್ ಪಲ್ಯ ಮಾಡ್ಲಿಕತ್ತೀನಿ ರೀ. ಈಗೇನದ ತೊಗರಿ ಬೇಳೆ ತವ್ವಿ ಕುದೀತ್ರಿ, ಇಳಿಸ್ತೀನಿ ರೀ. ಒಂದೊಂದೇ ಅನ್ನ ತವ್ವಿ ಇಳಿಲಿಕತ್ತು ರೀ. ಅವು ಒಂದೊಂದೇ ಇಳಿಲಿಕತ್ತು ಭಕ್ರಿಗೆ ಹಂಚಿ ಇಟ್ಟೆ ಅಂದ್ರೆ ಫುಲ್ 90% ಅಡುಗೆ ಮುಗ್ದಂಗ್ರಿ. ಮುಂದೆ ನೈವೇದ್ಯ ಆರತಿ ಅಷ್ಟೇ ಇರ್ತದ್ರಿ. ರಂಗೋಲಿ ಎಲ್ಲ ಈಗ ಹಾಕ್ಕೊಂಡೇ ಬಿಟ್ಟಿರ್ತೀನಿ ರೀ. ಬುಧ ಬೃಹಸ್ಪತಿ ಪೂಜೆನೂ ಆಗ್ಯದ ನೋಡ್ರಿ. ಅನ್ನನೂ ರೆಡಿ ಆಯಿತು. ನಾವು ಅನ್ನ ಒಂಚೂರು ಕಡಿಮೆ, ಆದ್ರೆ ಈ ಶ್ರಾವಣ ಮಾಸದೊಳಗೆ ಅನ್ನ ಮಾಡಲಿಕ್ಕೆ ಬೇಕು ನೈವೇದ್ಯಕ್ಕೆ. ಹೀಗಾಗಿ ಒಂದಿಷ್ಟು ದಿನನಿತ್ಯನೇ ಒಂದೆರಡು ದಿವಸಕ್ಕೊಮ್ಮೆ ಅನ್ನ ಆಗಿರ್ತದ್ರಿ. ಈಗೇನದ ಮೆಂತ್ಯ ಪಲ್ಯ ನಿನ್ನೆ ಸಾಯಂಕಾಲನೇ ತಂದು ರಾತ್ರಿ ತಂದು ತೊಳೆದು ಇಟ್ಟಿದ್ದೆ ಅಂತ ಹೇಳಿನೇ ಆರಿಸಿ ಈಗ ಬರೀ ನೀರು ಹೊಡೆದು ಇಟ್ಕೊಂಡಿದ್ದೆ ರೀ. ಫಸ್ಟಿಗೆ ಅಡುಗೆ ಮಾಡೋಕ್ಕಿಂತ ಮುಂಚೆನೇ ಎಲ್ಲ ನೀರು ಕೂಡ ಹೋಗ್ಯದ, ಅದನ್ನು ಹೆಚ್ಚಿ ಇಟ್ಕೊಂಡು ಬಿಡ್ತೀನಿ ರೀ. ಇದು ಹೆಚ್ಚಿ ಇಟ್ಕೊಂಡೆ ಅಂದ್ರೆ ಒಗ್ಗರಣೆ ಹಾಕ್ಲಿಕ್ಕೆ ಸ್ಟಾರ್ಟ್ ನೋಡ್ರಿ. ಈ ಉದ್ರ ಪಲ್ಯಕ್ಕೆ ಏನು ಹಾಕ್ತೀನಿ ಅಂತಂತೀರೇನ್ರಿ? ಉದ್ರ ಪಲ್ಯ ಖರೇನೇ ರೀ, ಬಕ್ರಿಗೂ ಟೇಸ್ಟ್ ಆಗ್ತದ, ಚಪಾತಿಗೂ ಟೇಸ್ಟ್ ಆಗ್ತದ, ಅನ್ನದ ಜೊತೆನೂ ಟೇಸ್ಟ್ ಆಗ್ತದ್ರಿ. ಮತ್ತು ಯಾವ ಬೇಡ ನನಗೆ ಅಂತಂದ್ರೆ ಸಾರು ಅನ್ನ ಎಲ್ಲ ಊಟ ಮಾಡೋ ಹೊತ್ನ್ಯಾಗ ಸೈಡ್ ಕೋಸಂಬರಿಗತೆ ಬಾಡಿಸ್ಕೊಳಿಕ್ಕೆ ಇನ್ನೂ ಟೇಸ್ಟ್ ಆಗ್ತದ್ರಿ ಇದು ಉದುರ್ ಪಲ್ಯ. ಆದ್ರೆ ತಿನ್ನೋ ಹೊತ್ನ್ಯಾಗ ಮೆಂತೆ ಪಲ್ಯ ಅಂತ ಅನ್ಸಂಗೇ ಇಲ್ರಿ, ಅಷ್ಟು ರುಚಿ ಆಗ್ತದ್ರಿ. ಈಗ ಒಗ್ಗರಣೆ ಹಾಕ್ಕೊಳಿಕತ್ತೀನಿ ರೀ. ಒಂದು 2 ಸ್ಪೂನು ಎಣ್ಣೆ, ಅದಕ್ಕೆ ಜೀರಿಗೆ, ಇಂಗು, ಅರಿಶಿನ ಪುಡಿ ಹಾಕ್ಕೊಂಡು ಎಲ್ಲ ಮೆಂತೆ ಪಲ್ಯ ಹೆಚ್ಚಿ ಇಟ್ಕೊಂಡು ಮೆಂತೆ ಪಲ್ಯ ಹಾಕಿ ತಾಳಸ್ಕೊಂಡು ಬಿಡ್ತೀನಿ ರೀ ಎಣ್ಣೆ ಒಳಗೆ.
ಅಷ್ಟು ತಾಳಿಸ್ಕೊಂಡು ಒಂದು 5 ನಿಮಿಷ ಆದಮೇಲೆ ಅದರೊಳಗೆ ಸಣ್ಣ ರವೆ ಮತ್ತು ಕಡಲೆ ಹಿಟ್ಟು. ಕಡಲೆ ಹಿಟ್ಟು ಅಂತಂದ್ರೆ ಪುಟಾಣಿ ಹಿಟ್ಟಲ್ರೆ, ಕಡಲೆ ಹಿಟ್ಟು. ನಿಮ್ಮ ಹತ್ರ ಕಡಲೆ ಬೇಸನ್ ಹಿಟ್ಟು ಅಂತೀರಿ ನೋಡ್ರಿ ನೀವು, ಅದು ರೀ. ಬೇಸನ್ ಹಿಟ್ಟು ಇಲ್ಲ ಅಂದ್ರೆ ಏನು ಮಾಡ್ರಿ, ಜೋಳದ ಹಿಟ್ಟು ಹಾಕಿದ್ರು ನಡೀತದ್ರಿ. ಎರಡು ಟೇಸ್ಟ್ ಬರ್ತಾವ್ರಿ. ಇದು ಬೇಸನ್ ಹಿಟ್ಟು ಹಾಕಿದ್ರು ನಡೀತದ, ಇಲ್ಲ ಅಂದ್ರೆ ಜೋಳದ ಹಿಟ್ಟು ಹಾಕಿದ್ರು ಟೇಸ್ಟ್ ಆಗ್ತದ್ರಿ. ಯಾವುದು ಬೇಕಾದ್ದು ಹಾಕ್ಬೋದ್ರಿ. ಈಗ ಎಲ್ಲ ಚೆಂದಾಗಿ ತಾಳಸ್ಕೊಳ್ಳೋದ್ರಿ. ಮೊದ್ಲು ಒಂದು 5 ನಿಮಿಷ ಟೈಮ್ ಆಗ್ತದ, ಮುಂದೆ ಪಲ್ಯ ಮಾತ್ರ ಭಾಳ ಫಾಸ್ಟ್ ಆಗ್ತದ್ರಿ. ಈಗ ನೋಡ್ರಿ, ಬಕ್ರಿಗೆ ಹೆಸ್ರು ಹಾಕ್ಕೊಳಿಕತ್ತೀನಿ. ಬಕ್ರಿ ಹಿಟ್ಟು ಹಾಕಿಸಿ 1 ತಿಂಗಳಾಯ್ತು ರೀ. ಅದಕ್ಕೆ ಒಂಚೂರು ಹೆಸರು ಜಾಸ್ತಿ ಹಾಕೋತೀನಿ ರೀ, ಇಲ್ಲಾಂದ್ರೆ ಬಕ್ರಿ ಒಡಿಲಿಗತ್ ಬಿಡ್ತಾವ್ರಿ, ಅಂದ್ರೆ ದಂಡಿ ಸೀಳ್ತಾವ್ರಿ. ಅದ್ರ ಸಲುವಾಗಿ ಇದೇನು ಒಂದು ವಾಟಗ ಫುಲ್ ದೊಡ್ಡ ವಾಟಗದ್ಲೆ ಏನು ಹೆಸರು ಹಾಕ್ಕೊಳಿಕತ್ತೀನಿಲ್ರಿ, ಅಷ್ಟೂನೇ ಹಾಕೊಂಡ್ಬಿಡ್ತೀನಿ ನೀರು. ಹೆಸರು ಅಂದ್ರೆ ನೀರು ರೀ. ಹೆಸರು ಅಂದ್ರೆ ಏನು ಒಬ್ಬ ಈ ಕಡೆ ನಮ್ಮ ಭಾಷೆ ಒಬ್ರಿಗೆ ತಿಳಿಯಂಗಿಲ್ಲ. ಅದಕ್ಕೆ ಹೆಸರು ಅಂತಂದ್ರೆ ನೀರೇನು ಕುದಿಸ್ತೀವಲ್ಲ ಅದಕ್ಕೆ ನಾವು ಹೆಸರು ಅಂತ ಕರಿತೀವಿ ರೀ. ಇದಿಷ್ಟು ಚೆಂದಾಗಿ ನಾದ್ಕೊಂಡು ಇನ್ನು ಭಕ್ರಿ ಚಾಲು ರೀ. ಭಕ್ರಿ ಯಾವಾಗಲೂ ಎಲ್ಲರ ಮನ್ಯಾಗ ಲಾಸ್ಟಿಗೆ ಮಾಡ್ತಾರೆ, ಹಾಗೇನೆ ನಮ್ಮ ಮನ್ಯಾಗೂ ಕೂಡ. ಈಗ ಹಿಟ್ಟು ಚೆಂದಾಗಿ ಕಲಿಸಿ ಇಟ್ಕೊಂಡು ನಾ ಏನು ಮಾಡ್ತೀನಿ, ಇದಕ್ಕೆ ಬೇಸನ್ನು ಮತ್ತು ಸಣ್ಣ ರವೆ, ಬಾಂಬೆ ರವೆ ಅಂತ ಕರಿತೀವಲ್ರಿ, ಆ ಬಾಂಬೆ ರವೆ ಆ್ಯಡ್ ಮಾಡಿಬಿಡ್ತೀನಿ ನೋಡ್ರಿ. ಪಲ್ಯ ಮಸ್ತ್ ಆಗ್ತದ್ರಿ ಉದ್ರ ಪಲ್ಯ. ನಮ್ಮ ಸೈಡ್ ನಾವು ಉದ್ರ ಪಲ್ಯ ಅಂತೀವಿ, ನೀವೇನಂತೀರಿ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಈಗ ನೋಡ್ರಿ, ಮೆಂತೆ ಪಲ್ಯ ಎಲ್ಲ ತಾಳಸ್ಕೊಂಡಾಯ್ತು. ಇನ್ನು ಇದಕ್ಕೇನದ ಸಣ್ಣ ರವೆ ಮತ್ತು ಬಾಂಬೆ ರವೆ ಮತ್ತು ಸಣ್ಣ ರವೆ ಅಂದ್ರೆ ಬಾಂಬೆ ರವೆ ರೀ, ಎರಡೆರಡಲ್ಲ. ಒಂದೊಂದು ಸಣ್ಣ ವಾಟಗಲ್ಲಿ ಒಂದು ವಾಟಗ ತೊಗೊಂಡೇನಿ ರೀ. ಬೇಸನ್ನು ಅಂದ್ರೆ ಕಡಲೆ ಹಿಟ್ಟು ಅಂತ ಕರಿತೀವಿ, ಎರಡನ್ನೂ ಆ್ಯಡ್ ಮಾಡಿದ್ದೀರಿ. ಈಗ ಒಂದು ಸ್ವಲ್ಪ ಉಳಿಸಿದ್ರಿ ನೀವು ಅದ್ರೊಳಗೆ ಹಿಟ್ಟು ಅಂತೀರಿ, ಅದನ್ನೂ ಕೂಡ ಆ್ಯಡ್ ಮಾಡ್ತೀನಿ ರೀ. ಮೊದಲೆಲ್ಲ ಚೆಂದಾಗಿ ಕೈ ಆಡಿಸಿ ಎಲ್ಲ ಮಿಕ್ಸ್ ಆಗ್ಬೇಕ್ರಿ. ಆಮೇಲೆ ಇದಕ್ಕೆ ಹಾಕಿ ಸ್ವಲ್ಪ ನೀರು ಹಾಕ್ರಿ, ಒಂದು ಅರ್ಧ ವಾಟಗ ರೀ. ಭಾಳ ನೀರು ರಾಡ್ ರಾಡ್ ಆಗ್ಬಾರ್ದ್ರಿ, ಅಂದ್ರೆ ರವಾ ಏನದ ನೀರು ಹಿಡಿತದಲ್ರಿ, ಸ್ವಲ್ಪ ನೀರು ಚಿಮ್ಕಿಸ್ಬೇಕ್ರಿ. ಚಿಮ್ಕಿಸೋದು ನೋಡ್ರಿ, ಅರ್ಧ ವಾಟಕಕ್ಕಿಂತ ಗಿರ್ಧ ವಾಟಕ ಸ್ವಲ್ಪ ಚಿಮ್ಕಿಸೋದು ನೀರು. ಖಾರ ಪುಡಿ ಹಾಕ್ರಿ, ಮಸಾಲೆ ಪುಡಿ ಏನು ಬ್ಯಾಡ್ರಿ, ಖಾರ ಪುಡಿ ಹಾಕ್ರಿ. ಅರ್ಶಿನ ಪುಡಿ ನಾ ಮ್ಯಾಲೆ ಹಾಕ್ಲಿಕತ್ತೀನಿ, ನೀವು ಒಗ್ಗರಣೆ ಒಳಗೆ ಹಾಕಿದ್ರು ನಡೀತದ್ರಿ. ಈಗೇನದ ಅಷ್ಟು ಕೂಡಿಸಿ ಮಿಕ್ಸ್ ಮಾಡಿ ಒಂದು 2 ನಿಮಿಷ ಬಿಟ್ರೆ ಮಸ್ತ್ ರುಚಿ ರುಚಿಗೆ ಆದ ಉದುರು ಪಲ್ಯ ರೆಡಿ ಆಗ್ತದ್ರಿ. ಮತ್ತು ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನ್ಯಾಗ ವರವ ಕೊಡ ತಾಯಿ ವರವ ಕೊಡ ಹಾಡು ಬಹಳ ಮಂದಿ ಹೇಳಿರಿ, ಅದನ್ನು ಹಾಕ್ತೀನಿ ರೀ. ಮತ್ತು ಇನ್ನೂ ಒಂದು ಹಾಡು ಹಾಕ್ರಿ ಹಾಕ್ರಿ ಅಂತ ಹೇಳ್ತೀರಿ, ಅದು ಎಲ್ಲೂ ಸಿಗ್ವಲ್ತ್ರಿ. ಆದರೆ ಇದು ನಾನು ಸಣ್ಣಕ್ಕಿದ್ದಾಗ ನಮ್ಮ ಅಮ್ಮನ ಕಡೆಯವರೆಲ್ಲ ಹಾಡ್ತಿದ್ರು, ಹಿಂಗಾಗಿ ಬಂದದ್ರಿ. ಅದು ಕಂಪ್ಲೀಟ್ ನನ್ನ ಹತ್ರ ಇಲ್ಲ, ಅದು ಸಿಕ್ಕ ಮೇಲೆ ಹಾಕ್ತೀನಿ. ಆದರೂ ಕೂಡ ಅಂದಿರ್ತೀನಿ, ಅದನ್ನ ನೀವೇ ಬರ್ಕೋತಿದ್ರೆ ಬರ್ಕೋರಿ ಅಲ್ಲಿ ತನಕ.
ವರವ ಕೊಡೆ ಲಕ್ಷ್ಮೀ ದೇವಿ ನಮಿಸಿ ಬೇಡುವೆ, ಸ್ಥಿರವಾದ ವರವನ್ನು ಭರದಿ ನೀ ಕೊಡೆ ತಾಯಿ ಭರದಿ ನೀ ಕೊಡೆ. ಅರಿಶಿಣ ಕುಂಕುಮಗಳನ್ನು ನಿನಗೆ ಸರ್ಸಾಗಿ ಏರಿಸುವೆ, ಬೆರೆಸಿದ ಮಲ್ಲಿಗೆ ಹೂವ ವರವ ನೀ ಕೊಡೆ ತಾಯಿ ವರವ ನೀ ಕೊಡೆ. ಶುಕ್ರವಾರ ದಿವಸ ನಾನು ನಿನಗೆ ಭಕ್ತಿ ಮಾಡುವೆ, ಶಕ್ತಿ ದೇವಿ ಯುಕ್ತಿಯಿಂದ ಮುಕ್ತಿ ನೀ ಕೊಡೆ ತಾಯಿ ಮುಕ್ತಿ ನೀ ಕೊಡೆ. ಅದಕ್ಕೆ ದೇವತೆ ಹಾಡ್ತಾಳ್ರಿ ದೇವಿ, ನಾವೇ ಕಲ್ಪನೆ ಕಟ್ಕೊಳ್ಳೋದ್ರಿ. ಹಿಡಿನೀ ವರವ ದೃಢವಾಗಿರುವೆ, ಕಡು ಪ್ರಹ್ಲಾದೋಡೆ ಬಿಡು ಸಂಶಯವ, ಹಿಡಿನೀ ವರವ ಸಿಟ್ಟು ಬಿಟ್ಟಿರುವೆ ಅಮ್ಮಯ್ಯ ಕೊಡುವೆ, ಬೆಟ್ಟದ ವೆಂಕಟೇಶನ ಸಹಿತನಾಗಿ ಬಂದಿರುವೆ, ಹಿಡಿನೀ ವರವ ಹಿಡಿನೀ ವರವ ದೃಢವಾಗಿರುವೆ, ಬೆಟ್ಟದ ವೆಂಕಟೇಶನ ಸಹಿತನಾಗಿ ಬಂದಿರುವೆ, ಹಿಡಿನೀ ವರವ. ಇದು ಕಂಪ್ಲೀಟ್ ಹಾಡು ಇಲ್ರಿ, ನನಗೆ ದಿನನಿತ್ಯ ರೂಢಿಯಾಗ್ಬಿಟ್ಟದ ಇದು. ಆರತಿ ಮಾಡಿದ ತಕ್ಷಣ ಇದನ್ನ ಅಂತೀನ್ರಿ. ನೀವು ಕೂಡ ಇಷ್ಟ ಈಗ ಸದ್ಯಕ್ಕೆ ಅದ, ಮತ್ತು ನೀವು ಭಾಳ ಹೇಳಿರಿ ಅಂತ ತಿಳ್ಕೊಂಡು ನಾ ಅಂದು ತೋರಿಸಿದೆ. ಕಂಪ್ಲೀಟ್ ಹಾಡ ಸಿಕ್ತಂದ್ರೆ ಹಾಕೇ ಹಾಕ್ತೀನಿ. ಆದರೆ ಇವತ್ತೇನದ, ನನ್ನ ಮಕ್ಳು ಹಾಡಿದ್ರಲ್ಲ ವರವ ಕೊಡ ತಾಯಿ ವರವ ಕೊಡ, ಆ ಹಾಡ ಏನದ ನಾ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕಿರ್ತೀನಿ ರೀ. ಇನ್ನೇನದ ಭಕ್ರಿ ಚಾಲು ಅದು ರೀ. ಉದ್ರ ಪಲ್ಯ ನೋಡಿದ್ರಿಲ್ಲ ಕಲರ್ ಎಷ್ಟು ಸೂಪರಾಗಿ ಬಂದಿತ್ತಂತ ಹೇಳಿ. ಅಷ್ಟು ಭಕ್ರಿ ಮಾಡಿ ತೆಗೆದು ಭಾಳ ಏನು ಮಾಡ್ಲಿಕತ್ತಿಲ್ರಿ ಭಕ್ರಿ, ಮತ್ತು ಸಾಯಂಕಾಲ ಏನಾದರೂ ಸ್ಪೆಷಲ್ ಮಾಡಿದ್ರಾಯ್ತು ಅಂತ ಹೇಳಿ ಇವತ್ತೇನದ ಅಷ್ಟ ಒಂದು 8 ಭಕ್ರಿ ಮಾಡೀನಿ. ಯಾಕಂದ್ರೆ ಫಾಸ್ಟಾಗಿ ಹೋಗಬೇಕಾಗಿತ್ತು, ಅದಕ್ಕೆ ಅಷ್ಟು ಟೈಮ್ ಒಳಗೆ ಮುಗಿಸ್ಬೇಕಲ್ರಿ. ಹಿಂಗೆ ಟೈಮ್ ಮಾಡ್ಕೊಳ್ಳೋದು. ಮತ್ತು ಸೀರೆಗೆ ಯಾಕೆ ಒರೆಸ್ಕೋತೀರಿ ಅಂತೀರಿ, ಪಾಪ ನೀವು ಹೇಳೋದ್ರೊಳಗೂ ಏನು ತಪ್ಪಿಲ್ಲ. ಆದ್ರೆ ಮಡಿಲೇ ಏನು ಮಾಡ್ತಿರ್ತೀವಲ್ರಿ, ಬಟ್ಟಿ ಇಟ್ಕೊಂಡ್ರಂಗಿಲ್ಲ ಕಡಿಮೆ, ಮಡಿಲೇನೇ ಅಡುಗೆ ಮಾಡಬೇಕು ಅಂತ ಇಡ್ಲಿ ಒಲಿ ಮೇಲೆ ಮಾಡೋ ಹೊತ್ನ್ಯಾಗ ನಾನು ಅರ್ಬಿ ಹಾಕ್ಕೊಂಡಿರ್ತೀನಿ, ಹಿಂಗೆ ಹಾಕ್ಕೊಂಡಿರೋದು ಕಡಿಮೆ ರೀ. ಹಂಗಾಗಿ ಸೀರೆಗೆ ಒರೆಸೋದು ಅದೊಂದು ರೂಢಿನೇ ಆಗ್ಬಿಟ್ಟದ್ರಿ. ನೀವೇನು ತಪ್ಪು ಭಾವಿಸ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಮಗೆ ಟೈಮದ್ದು ಭಾಳ ಇರ್ತದ್ರಿ. ಇಷ್ಟು ಟೈಮ್ನಾಗ ಇಷ್ಟು ಮುಗಿಸ್ಬಿಟ್ರೆ ಮುಗೀತ್ರಿ. ನಾವು ಸೀರೆಗೆ ಒರೆಸ್ತೀವೋ ಏನು ಬೇರೆ ಎದಕ್ಕೆ ಒರೆಸ್ತೀವಿ, ಕರ್ಚೀಫಿಗೆ ಒರೆಸ್ತೀವೋ ಗೊತ್ತಿರಂಗಿಲ್ರಿ. ಅದಕ್ಕೇನದ ನಾವು ಒರೆಸ್ಕೊಂಡಿದ್ದು ನಮಗೆ ಗೊತ್ತಿರಂಗಿಲ್ಲ. ನೀವು ಅಬ್ಸರ್ವ್ ಮಾಡಿ ನನಗೆ ಹೇಳ್ದಾಗೆ ಗೊತ್ತಾಗ್ತದೆ, ನಾನೇನು ತಿಳ್ಕೊಂಡಿಲ್ಲ ನೋಡ್ರಿ. ನಮ್ಮ ಮನೆ ಒಳಗೆ ಇವತ್ತು ಅಡುಗೆ ಮುಗೀತು. ಮತ್ತು ಇನ್ನೂ ಒಂದು ಮಾಡ್ಬೇಕಲ್ರಿ, ಒಗ್ಗರಣೆ ಅಂತೂ ಆಯ್ತ್ರಿ. ಒಂದು ಸ್ವಲ್ಪ ಅಡುಗೆ ಒಗ್ಗರಣೆ ಮಾಡಿ ತೆಗೆದೆ. ಇನ್ನೂ ಒಂದು ಪಾಯಸ, ಒಂದು ಸ್ವಲ್ಪ ಸಣ್ಣ ರವೆ ರೀ, ಒಂದು ಅರ್ಧ ವಾಟಗ, ಒಂದು 2 ಮುಷ್ಟಿ ನೋಡ್ರಿ. ಈಗ ಹಾಕ್ಲಿಕತ್ತೀನಿ ಅರ್ಧ ವಾಟಗ ಸಣ್ಣ ರವೆ.
ಒಂದಿಷ್ಟು ಗೋಧಿ ಹಿಟ್ಟು ನೋಡ್ರಿ, ಇಷ್ಟೇ ಸಣ್ಣ ರವೆ, ಅದರಷ್ಟೇ ಸ್ವಲ್ಪ ಗೋಧಿ ಹಿಟ್ಟು. ಇವೆರಡನ್ನೂ ಸ್ವಲ್ಪ ತುಪ್ಪದೊಳಗೆ ಬಿಸಿ ಮಾಡ್ಕೋತೀನಿ, ಹುರ್ಕೋತೀನಿ ರೀ. ಏನಾದರೂ ಒಂದು ಪಾಯಸ ಮಾಡಬೇಕಲ್ಲ ಇವತ್ತು ನೈವೇದ್ಯಕ್ಕೆ ಅಂತೇಳಿ ಬುಧ ಬೃಹಸ್ಪತಿ ನಾ ಒಂದು ವಾರ ಮಾಡಿರ್ತೀನಿ ರೀ ಅಷ್ಟೇ. ನಿಮಗೆ ಹೇಳೇನಿ, ಈಗ ಒಂದು 4 ವರ್ಷ ಆಯ್ತು ರೀ, ಒಂದು ವಾರ ಅಷ್ಟೇ ಮಾಡಿರ್ತೀನಿ, 4 ವಾರ ಏನು ಮಾಡಿರಂಗಿಲ್ಲ. ಮಾಡಿದ್ರೆ ಭಾಳ ಚಲೋ. ಅದಕ್ಕೆ ಆದ್ರೆ ನೆಕ್ಸ್ಟ್ ಇಯರ್ದಿಂದ ನೋಡೋಣಂತ. ಈಗೇನದ ಗೋಧಿ ಹಿಟ್ಟು ಸಣ್ಣ ರವೆ ಚೆಂದಾಗಿ ಹುರ್ಕೊಂಡು ಇದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕ್ರಿ. ಯಾಕಂದ್ರೆ ಗೋಧಿ ಹಿಟ್ಟು ಹಾಕಿರ್ತೀವಿ, ನೀರು ಹಾಕಿದ ತಕ್ಷಣ ಏನಾಗ್ಬಿಡ್ತದ, ಗಂಟು ಗಂಟು ಆಗ್ತದ್ರಿ. ಅದಕ್ಕೆ ಗಂಟು ಗಂಟು ಆಗಬಾರ್ದು ಅಂದ್ರೆ ಚೆಂದಾಗಿ ಕೈ ಅಡಿಸಿ ಇಟ್ಕೋಬೇಕದು. ಇವು ನೀರೆಲ್ಲ ಏಕಾದ್ಮೇಲೆ ಅಷ್ಟು ಮಿಕ್ಸ್ ಚಂದ ಆದ ಕೂಡಲೇ ಇನ್ನೊಂದಿಷ್ಟು ಹಾಲು ಹಾಕಿ 1-2 ಕುದಿ ಕುದಿಸಿ ತೆಗೆದ್ಬಿಡ್ತೀನಿ ರೀ. ಮತ್ತು ನೀವು ಏನರ ಸಕ್ರೆ ಹಾಕೋರು ಇದ್ರಿ ಅಂದ್ರೆ ಇದೆಲ್ಲ ಏಕಾಗಿ ಏನು ಹಾಲು ಹಾಕ್ತಿರಲ್ಲ ಅವಾಗೆ ಸಕ್ಕರೆ ಹಾಕಿದ್ರು ನಡೀತದೆ. ನಾನು ಸಕ್ಕರೆ ಯೂಸ್ ಮಾಡಂಗಿಲ್ಲ, ಬೆಲ್ಲ ಹಾಕ್ತೀನಿ ರೀ. ಮತ್ತು ಹಾಲೊಳಗೆ ಹಾಕಿದ್ರೆ ಅದು ಒಡೆದು ಹೋಗ್ಬಿಡ್ತದೆ. ಅದರ ಸಲುವಾಗಿ ನಾನು ಇದಿಷ್ಟ ಹಾಲು ಹಾಕಿ ಕುದಿಸಿ ತಕ್ಕೋತೀನಿ ರೀ. ಆಮೇಲೆ ಏನದ ಸ್ವಲ್ಪ ಆರಿದ್ಮೇಲೆ ಒಂದು 5 ನಿಮಿಷ ಆದಮೇಲೆ ಜೋನಿ ಬೆಲ್ಲ ಅದ ರೀ, ಜೋನಿ ಬೆಲ್ಲ ಆ್ಯಡ್ ಮಾಡಿಬಿಡ್ತೀನಿ. ಮಸ್ತ್ ಟೇಸ್ಟಿಯಾದ ಪಾಯಸ. ನೀವೇನಂತೀರಿ, ಬಟ್ವಿ ಪಾಯಸ ಅಂತೀರೋ ಏನಂತೀರೋ, ಅಪ್ಪಿ ಪಾಯಸ ಅಂತೀರೋ ಅನ್ರಿ, ಯಾವುದು ಬೇಕೋ ಅದು. ಆದ್ರೆ ಟೇಸ್ಟ್ ಮಾತ್ರ ಸೂಪರ್ ಆಗಿರ್ತದೆ. ರವಾ ಮತ್ತು ಗೋಧಿದು ಎರಡರದ್ದು ಮಾತ್ರ ಪಾಯಸ ಭಾಳ ಟೇಸ್ಟ್ ಆಗ್ತದ್ರಿ. ಇದ್ರೊಳಗೆ ಜೋನಿ ಬೆಲ್ಲ ಆ್ಯಡ್ ಮಾಡಿ ಕೈ ಆಡಿಸ್ಬಿಟ್ರೆ ಮುಗೀತು ನೋಡ್ರಿ. ಪಾಯಸ ರೆಡಿ ಆಯಿತು, ಉದ್ರ ಪಲ್ಯ ಆಯಿತು, ಭಕ್ರಿ ಆಯಿತು, ಅನ್ನ ಆಯಿತು, ಮತ್ತು ತವಿ. ಇಷ್ಟು ಅಡುಗೆ ಮುಗೀತ್ರಿ. ಇನ್ನು ನೈವೇದ್ಯ ಮಾಡೋದು, ಆರತಿ ಮಾಡೋದು, ರೆಡಿ ಆಗೋದು, ಓಡೋದು, ಇಷ್ಟು ಕೆಲಸ ನೋಡ್ರಿ ನಮ್ಮದು. ಬುಧ ಬೃಹಸ್ಪತಿ ನೈವೇದ್ಯ ಇಬ್ಬರಿಗೆ ಒಂದೊಂದು ಎಲೆ ಬೇರೆನೆ ಬಡಿಸ್ಬೇಕ್ರಿ. ನಾನು ನಿನ್ನೆನೆ ಬಡಿಸಿದ್ದೆ, 2 ಎಲೆ ಅವು ಕಾಬಾಳಿ ಎಲೆ ಇಟ್ಟಿದ್ದೀರಿ. ಇವತ್ತು ಕಾಬಾಳಿ ಎಲೆ ಸಿಗ್ಲಿಲ್ಲ, ಹಿಂಗಾಗಿ
ಮುತ್ತಿನ ಮಾಲೆ ತೊಡುವು ಸಡಗರದಿಂದ ಕುಡಿಯಲು ಮಹಾಶಿವ ಜಯ ಜಯೋ ನಮಃ ಮಂಗಳಂ ಜಯ ಮಂಗಳಂ ಮಂಗಳಂ ರಾಜರಾಜ.
ನುಡಿದಳು ಬ್ಯಾಗ ಪತಿಜತೆ. ನಾಲ್ಕು ಭಕ್ಕರಿಯೊಳಗೆ ಎಂಟರ್ಧವನು ಮಾಡಿ ಎಂಟು ಮಕ್ಕಳಿಗೆ ಬಡಿಸೋ ಗ್ರಾಸವನ್ನು ಸಂತೋಷದಿಂದ ಬಡಿಸುವೆನು. ಸ್ನಾನ ಸಂಧ್ಯಾನವ ಮಾಡಿ ಬಂದೇವೆನಲು ತಾನು ಎಡೆ ಮಾಡಿ ಎರಡೆರಡು ಭಕ್ಕರಿಯ ನೀಡಿದಳು ಬಹಳ ಭಕ್ತಿಂದೆ. ಬೆಣ್ಣೆ ಬೆಲ್ಲ ತುಪ್ಪ ಕರಣೆ ಕರಣೆ ಕೆನೆ ಮೊಸರು ನುಣ್ಣನೆ ತವ್ವೆ ಅರೆದ ಕೊಬ್ಬರಿ ಖಾರ ಉಣ್ಣಿರೆಂದು ಹಾಕುತ್ತಿರಲಾಗ.
ಸಡಗರದಲದನುಂಡು ಕುಡಿದು ಮ್ಯಾಲ್ ಮಜ್ಜಿಗೆಯ ಒಡೆದಡಿಕೆಯಲೆ.
ಮತ್ತು ಈಗ ನೋಡ್ಲಿಕತ್ತದ್ದು ಇವತ್ತಿನ ರಂಗೋಲಿ ರೀ. ಗುರುವಾರ ರಾಯರ ರಂಗೋಲಿ, ಅಂಜನಾದ್ರಿ ಬೆಟ್ಟ, ದಿನನಿತ್ಯದ ರಂಗೋಲಿಗಳು, ನಾರಾಯಣ ಹೃದಯ, ಲಕ್ಷ್ಮೀ ಹೃದಯ. ಮತ್ತು ನೆಲ್ಲಿಕಾಯಿ ಸಿಗ್ಲಿಕತ್ತವ್ರಿ ಏನೋ ರೀ ಈ ವರ್ಷ ಖರೇ ರೀ. ನೀವೆಲ್ಲ ನೋಡ್ಲಿಕತ್ತೀರಿ ಅಂತ ಹೇಳೋ ಹಿಂಗೋ ಈ ವರ್ಷ ಭಾಳ ಒಂದು ಹೋಲ್ ಇಯರೇ ಸಿಕ್ಕಂಗಾಗ್ಯದ್ರಿ ನೆಲ್ಲಿಕಾಯಿ.
78ನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು ಎಲ್ರಿಗೂ. ಇವತ್ತ ಸ್ವತಂತ್ರ ದಿನೋತ್ಸವ ಅಂದ್ರೆ ದೊಡ್ಡ ಹಬ್ಬ ರೀ ನಮಗ, ನಿಮಗ, ಎಲ್ರಿಗೂ, ಎಲ್ಲ ಹಿಂದೂಸ್ತಾನಿಗಳಿಗೂ, ಎಲ್ರಿಗೂ, ನಮ್ಮ ಇಂಡಿಯಾದೊಳಗಿರು ಎಲ್ರು ಇಂಡಿಯನ್ಸ್, ಆಲ್ ಇಂಡಿಯನ್ಸ್ ಎಲ್ರಿಗೂ ಇವತ್ತಿನ ದಿವಸ ಹಬ್ಬ ರೀ ನಮಗೆಲ್ಲ. ಅದಕ್ಕೆ ನಾವು ನೀವೆಲ್ಲ ಏನ್ ಮಾಡ್ಬೇಕು ಅಂತಂದ್ರ ನೋಡ್ರಿ, ಈ ನಮ್ಮ ಸ್ವತಂತ್ರ ದಿನಾಚರಣೆಕ್ಕಾಗಿ ಹೋರಾಡಿದ ವೀರ ಸಾವರ್ಕರ್, ಭಗತ್ ಸಿಂಗ್, ಲಾಲ್ ಬಹದ್ದೂರ್ ಶಾಸ್ತ್ರಿ, ಬಾಲಗಂಗಾಧರ್ ತಿಲಕ್, ಬಿಪಿನ್ ಚಂದ್ರಪಾಲ್, ಏನ್ ನಾವು ಲಾಲ ಬಾಲ ಪಾಲ ಅಂತ ಏನ್ ಹೇಳ್ತೀವಿ, ಇವ್ರ ಎಲ್ರ ಸ್ಟೋರೀಸ್ ಕೇಳಿಕತ್ರೆ ಕಣ್ಣ ನೀರ್ ಬರ್ತಾವ್ರಿ. ಅದಕ್ಕೆ ನಾವು ಮಕ್ಕಳಿಗೆ ಮೊಬೈಲಲ್ಲಿ ಏನನ್ನ ಹೇಳ್ಕೊಡ್ತೀವಿ, ಏನೋ ಒಂದು ಆಟ ಹಚ್ಚಿ ಕೊಡ್ತೀವಿ, ಪಬ್ಜಿ ಅದು ಇದು. ಅದಕ್ಕಿಂತ ಮೊಬೈಲನ್ನು ಇದಕ್ಕೆ ಯೂಸ್ ಮಾಡ್ಕೊರಿ. ಮಕ್ಕಳಿಗೆ ಮೊಬೈಲಲ್ಲಿ ಇವರ ಸ್ಟೋರೀಸನ್ನು ಹಾಕಿಕೊಡ್ರಿ. ಅದರಿಂದ ಮಕ್ಕಳು, ನಮ್ಮ ಮಕ್ಕಳು ಏನನ್ನೋ ಕಲಿತಾವ ನಮ್ಮ ದೇಶದ ಬಗ್ಗೆ. ಇಲ್ಲಾಂದ್ರೆ ಮಕ್ಕಳಿಗೆ ಏನಾಗ್ಬಿಡ್ತದ್ರಿ, ಆಗಸ್ಟ್ 15 ಲಘು ಹೋಗೋದು, 7:15ಗೆ ಇವತ್ತಂತೂ ಬಹಳ ಜಲ್ದಿ ಬರ್ತೀವಿ, ಆಯ್ತು ಫ್ಲಾಗ್ ಹೋಸ್ಟಿಂಗ್ ಮಾಡೋದು, ಮನೆಗೆ ಬರೋದು, ಹಿಂಗಾಗ್ಬಿಡ್ತದ. ಅದಾಗಬಾರ್ದು. ಮಕ್ಕಳಲ್ಲಿ ಒಂದು ಉತ್ಸಾಹ, ಅದ್ರ ಜೊತೆ ಇವತ್ತಿನ ಫೆಸ್ಟಿವಲ್ ವೈಬ್ಸ್ ಇದನ್ನ ನಮ್ಮ ಮಕ್ಕಳಲ್ಲಿ ತಾನಾಗೆ ಬರ್ಬೇಕು. ನಾಳೆ ಆಗಸ್ಟ್ 15ದ ನಮ್ಮ ವೀರ್ ಸಾವರ್ಕರ್ ಅವರು ಹೋರಾಡ್ಯಾರ, ಭಗತ್ ಸಿಂಗ್ ಅವರು ಹೋರಾಡ್ಯಾರ, ನಮ್ಮ ಬಿಪಿನ್ ಚಂದ್ರಪಾಲ್ ಅವರು ಹೋರಾಡ್ಯಾರ, ಬಾಲ್ ಗಂಗಾಧರ್ ತಿಲಕರು ಹಿಂಗ್ ಹೋರಾಡ್ಯಾರ. ಎಲ್ರ ಬಗ್ಗೆನೂ ಗೊತ್ತಾಗ್ಬೇಕ್ರಿ ಸ್ಟೋರೀಸ್. ನಮ್ಮ ಫ್ರೀಡಮ್ ಫೈಟರ್ಸ್ ಎಲ್ರು ಎಷ್ಟು ನಮಗಾಗಿ ಹೋರಾಡ್ಯಾರ. ನಮ್ಮ ತಂದೆ ತಾಯಿಗಳು, ನಮ್ಮ ಇಡೀ ದೇಶಕ್ಕೆ ತಂದೆ ತಾಯಿಗಳ್ರಿ ಅವರು. ಅದಕ್ಕೆ ಅವರನ್ನ ಸ್ಮರಿಸುವ ದಿನ ಇವತ್ತು. ನಮ್ಮ ಎಲ್ಲರ ಅವರ ಸ್ಮರಣೆಯೊಂದಿಗೆ ನಾವು ಖುಷಿ ಪಡುವಂತ ದಿನ ಸ್ವತಂತ್ರ ದಿನಾಚರಣೆ. ಇದನ್ನ ಉಳಿಸ್ಕೊಂಡು ಹೋಗೋದು ನಮ್ಮ ಮುಂದಿನ ಪೀಳಿಗೆಗದ. ಅದಕ್ಕೆ ಎಲ್ಲಾ ತಂದೆ ತಾಯಿಗಳು ಇದ್ರ ಬಗ್ಗೆ ಒಂಚೂರು ಮಾಹಿತಿಯನ್ನ ಕೊಡ್ತೀರಲ್ಲ.
ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.